ಇವತ್ತು ತಿಂಡಿ ತಿಂದೆ, ದೋಸೆ ದೋಸೆ ತಿಂದಿದ್ದೀನಿ. ನಂದು ತಿಂಡಿ ಎಲ್ಲ ಆಗಿದೆ. ಸೊ ಬುಕ್ ಜೋಡಿಸ್ತಾ ಇದ್ವಿ. ನಮ್ಮ ಅಮ್ಮಂದು, ದೊಡ್ಡಮ್ಮಂದು, ಚಿಕ್ಕಮ್ಮಂದು ಎಂತಾರು ಸಿಗತ್ ಸಿಗತ್ತಾ ಅಂತ ನೋಡ್ತೀನಿ. ಸೊ ಬನ್ನಿ. ಸೊ ಗೈಸ್, ಇಲ್ಲಿ ನೋಡ್ಬೋದು, ಇದು ಚಿಕ್ಕಮ್ಮ ಕೊಟ್ಟಿದ್ದು ಇವೆರಡು. ಇದು ಚಿಕ್ಕಮ್ಮ ಕೊಟ್ಟಿದ್ದೆ, ಇದು ದೊಡ್ಡಮ್ಮ ಕೊಟ್ಟಿದ್ದು. ಇದು ನಾನು ತಗೊಂಡಿರೋದು ಸಿ ಪ್ಲಸ್ ಪ್ಲಸ್ ಇದೊಂದು ಬುಕ್ಕು. ನಮಗೆ ಅಮ್ಮಂದು ಇಂಜಿನಿಯರಿಂಗ್ ಬುಕ್ಸ್ ಇದು, ಜಾವಾ ಮತ್ತು ಸಿ ಪ್ಲಸ್ ಪ್ಲಸ್. ಇಷ್ಟು ಬುಕ್ಸ್ ಇದೆ ನನ್ನ ಹತ್ರ. ಸೊ ಇದನ್ನ ಇಲ್ಲಿ ಇಡ್ತಾ ಇದ್ದೀನಿ, ಟ್ಯೂಷನಿಗೆ ಬೇಕಲ್ಲ ಅದಕ್ಕೆ. ಗೈಸ್, ಇಲ್ಲಿ ನೋಡ್ಬೋದು ನೀವು, ಇದನ್ನ ನಾನು ನಿನ್ನೆ ತಗೊಂಡಿರೋದು. ಫೈಲ್ ಜೊತೆಗೆ ಶೀ ಒಂದು ತರ್ಟಿ ಶೀಟ್ಸು ಮತ್ತೆ ಎರಡು ಲಾಂಗ್ ರೋಲ್ಡ್ ಬುಕ್. ಅದು ಟ್ಯೂಷನಿಗೆ ಅಂತ, ಅಮ್ಮ ಟ್ಯೂಷನ್ ಮಾಡ್ತಾರೆ ನಂಗೆ, ಅದಕ್ಕೆ ನಾನು ತಗೊಂಡಿರೋದು.
One eternity later.
So guys, ನಾನು ಇಲ್ಲಿ ಶಿವಮೊಗ್ಗಕ್ಕೆ ಹೋಗ್ತಿದ್ದೀನಿ, ಶಂಕರ ಐ ಹಾಸ್ಪಿಟ್ಲಿಗೆ. ಇದು ಕಣ್ಣು ಚೆಕಪ್ಪಿಗೆ ಹೋಗ್ತಿದ್ದೀನಿ. Let's go, ನೋಡೋಣ ಹೆಂಗಿರುತ್ತೆ. ಹಾಸ್ಪಿಟ್ಲಿಗೆ ರೀಚ್ ಆದ್ವಿ, ಬಟ್ ಇದು ಅಲ್ಲಿ ರಶ್ ಇತ್ತು ತುಂಬ, ಅದಕ್ಕೆ ಅಪಾಯಿಂಟ್ಮೆಂಟ್ ಸಿಗ್ಲಿಕ್ಕೆ ಲೇಟ್ ಆಯ್ತು. ಅಲ್ಲಿ ಟೆಸ್ಟ್ ಮಾಡ್ತಾ ಇದ್ದಾರೆ ನನಗೆ. ಇದು ಒಂದು ರೀಡಿಂಗ್ ಟೆಸ್ಟ್ ಮತ್ತೆ ರಿಫ್ಲೆಕ್ಷನ್ ಟೆಸ್ಟ್ ಆಮೇಲೆ ಮಾಡ್ತಾರೆ. ಸೊ ನೋಡೋಣ ಹೆಂಗಿರುತ್ತೆ, ಬನ್ನಿ. ಮಧ್ಯದಲ್ಲಿ ಒಂದು ನಿದ್ದೆ ಮಾಡ್ಕೊಂಡೆ ಗೈಸ್.
Okay, that's better.
So ಬೆಳಗ್ಗೆಯಿಂದ ತ್ರೀ ಟೈಮ್ಸ್ ಡ್ರಾಪ್ ಬಿಟ್ಟಿದ್ದಾರೆ, ಸ್ವಲ್ಪ ಬ್ಲರ್ ಆಗತ್ತೆ. ಈಗ ಕಣ್ ಟೆಸ್ಟ್ ಮಾಡಿಸ್ಕೊಂಡು ಡಾಕ್ಟ್ರ್ ಹತ್ರ ನೋಡೋಣ ಹೆಂಗಿರುತ್ತೆ, ಬನ್ನಿ let's go. So ಇಲ್ಲಿ ಡಿಸ್ಪ್ಲೇದಲ್ಲಿ ತೋರಿಸ್ತಾ ಇದ್ದಾರೆ ನಮ್ಮದು ಕೌಂಟರಿಂದು ನಂಬರು.
One eternity later.
So finally guys, doctor consultation ಮುಗೀತು. ಅದು ಸ್ಪೆಕ್ಟಿನ ನಂಬರ್ ಚೇಂಜ್ ಇದೆ ಅಂದರೆ ಅಂದಿದ್ದಾರೆ. ಅಂದರೆ ಇದು ಸ್ಪೆಕ್ಟ್ ಚೇಂಜ್ ಮಾಡಿಸ್ಲಿಕ್ಕೆ ಬಂದಿದ್ದೀವಿ. ನೋಡ್ಬೋದು ನೀವು ಇಲ್ಲಿ. ಸೊ ಸ್ಪೆಕ್ಟಿಂದು ಫ್ರೇಮು ಮತ್ತು ಗ್ಲಾಸು ಪರ್ಚೇಸ್ ಮಾಡಿದ್ದೀನಿ. ಅಲ್ಲಿ ಅಪ್ಪ ಅಡ್ರೆಸ್ ಬರೀತಾ ಇದ್ದಾರೆ. ಒಂದು ತ್ರೀ ಟೂ ಡೇಸಲ್ಲಿ ಬರ ಬರುತ್ತಂತೆ ಮನೆಗೆ. ನೋಡೋಣ ಹೆಂಗಿರತ್ತೆ. ಸೊ ಬಿಲ್ಲಿಂಗ್ ಆಗಿದೆ. ಇಲ್ಲಿ ನೋಡ್ಬೋದು ನೀವು ಈ ಸ್ಪೆಕ್ಟು. ಇದು ತ್ರೀ ಡೇಸಲ್ಲಿ ಬರುತ್ತಂತೆ, ಬಂದಮೇಲೆ ತೋರಿಸ್ತೀನಿ. ಸೊ ನೋಡೋಣ ಬನ್ನಿ. ಸೊ ಇಲ್ಲಿ ನಾವು ನಮಗೆ ಹಸಿವಾಗಿತ್ತು, ಸ್ವಲ್ಪ ತಿಂಡಿ ಅಥವಾ ಊಟ ತಿನ್ನಕ್ಕೆ ಬಂದಿದ್ವಿ ಕ್ಯಾಂಟೀನಿಗೆ. ಸೊ ನಾವು ಎಲ್ಲ ಚೆಕಪ್ ಎಲ್ಲ ಮುಗಿಸ್ಕೊಂಡು ಅದು ಬಿಲ್ಲಿಂಗ್ ಆಯಿತು. ಅದಾದಮೇಲೆ ತಿಂಡಿ ತಿನ್ಕೊಂಡು ಹೊರ್ಟ್ ಹೊರಡ್ತೀವಿ, ನೋಡೋಣ. ಸೊ ನಂದು ಫೈನಲಿ ರವೆ ಇಡ್ಲಿ ಬಂತು. ಅದನ್ನು ತಿನ್ಕೊಂಡು ವಾಪಸ್ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಸೊ ನೋಡೋಣ ಬನ್ನಿ. ಉಡುಡುಟು. ಸೊ ಗೈಸ್, ಇಲ್ಲಿ ನೋಡ್ಬೋದು ನೀವು, ನಾವು ಓಡಬೇಕು ಅಂತ ನಿಂತಿದ್ವಿ. ಸ್ಟಾರ್ಟಿಂಗಲ್ಲಿ ಜೋರಾಗಿ ಮಳೆ ಬಂತು. ಸೊ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸ್ಕಿಪ್ ಮಾಡದೆ ನೋಡಿ. Until then, take care, have a good day all the day, bye. Da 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 na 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 ah ah.